ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Guys, ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ ಬೈಕೊಂಡ ಗಂಗಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನಾನು ನಮ್ಮ ಅಣ್ಣವರೆಲ್ಲ ಹೋಗಿದ್ದಾರೆ. ನಮ್ಮ ಪ್ರತಾಪನವ್ರು ನೋಡಿ ಇಲ್ಲ ಇಲ್ಲಿ ಹೋಗ್ತಾ ಇದಾರೆ ನಮ್ಮ ಅಣ್ಣವರು. ಇನ್ನೊಬ್ರು ನಮ್ಮ ಅಣ್ಣವರು ಇಬ್ರು ಹೋಗಿದ್ದಾರೆ. ಇವಾಗ ನಾನು ನನ್ನ ತಮ್ಮ ಹೋಗ್ತಾ ಇದೀವಿ. Let's go to ಹೋಗೋಣ ಬನ್ನಿ. ನಮ್ ಗುಂಡು ಬಾಸ್ ಎಲ್ಲ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ನೋಡಿ ಈ ಕಡೆ ದೇವಸ್ಥಾನ ನೋಡೋಣ ಹೋಗೋಣ ಬನ್ನಿ. ಇದೇ ಫಸ್ಟ್ ಎಂಟ್ರೆನ್ಸ್. ಇಲ್ಲಿಂದ ಹೋಗ್ಬೇಕು ಗಾಯ್ಸ್. ನೋಡ್ಕೊಂಡು ಹೋಗೋಣ ಬನ್ನಿ. ಇವತ್ತು ಸಂಡೇ ಬೇರೆ, ಫುಲ್ ರಶ್ ಗಾಯ್ಸ್. ಎಂಟ್ರೆನ್ಸ್ ಎಲ್ಲ ಹೇಗಿದೆ ನೋಡಿ. ದೇವ್ರ ಗಾಯ್ಸ್, ಒಂದೇ ಸಲ ಮೇಲೆ ಹೋಗೋಣ ಬನ್ನಿ. ನೋಡ್ತಾ ಇದ್ರಲ್ಲ, ಆ ಕಡೆ ಮೆಟ್ಲುಗಳು ಐತೆ. ಆ ಕಡೆ ಮೆಟ್ಲು ಹತ್ತಿಲ್ಲ ನಾವು, ಗಾಡಿಯೆಲ್ಲ ಹೋಗೋಣ ಮೇಲಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಬನ್ನಿ ಹೋಗೋಣ. ಅಪ್ಪು ಅಪ್ಪು ವಿಪರೀತ ಅಪ್ಪು. ಹೋಗೋಣ. ಗಾಡಿನೇ ಮೂವ್ ಆಗ್ತಾ ಇಲ್ಲ ಇದ್ರಲ್ಲೂ ಹಂಸಗಳು ಎಲ್ಲ ಹತ್ತಿಸ್ಕೊಂಡು ಹೋಗೋಣ ಬನ್ನಿ. ಗಾಯ್ಸ್, ಅಲ್ಲಿ ನೋಡಿ ಅಲ್ಲಿ ಹಂಸ. ಗಾಯ್ಸ್, ಹಂಸು, ಅಯ್ಯೋ ಬನ್ನಿ ಹೋಗೋಣ. ಜಾಸ್ತಿ ಹಂಸಗಳು ಎಲ್ಲ ಇದೆ ಗಾಯ್ಸ್ ಇಲ್ಲಿ.
ವೆದರ್ ಅಂತೂ ಸಿಕ್ಕಾಪಟ್ಟಿ, ಗಾಡಿನೇ ಹೋಗ್ತಾ ಇಲ್ಲ ಮುಂದಕ್ಕೆ. ಅಲ್ಲಿ ನೋಡಿ ಪಾಪ ಬರ್ತಾ ಇದಾರೆ, ಗಾಡಿನೇ ಹೋಗ್ತಾ ಇಲ್ಲ ಗಾಯ್ಸ್ ನಿಜವಾಗ್ಲೂ. ಹತ್ತಿಸ್ಬಿಟ್ಟ ಗಾಯ್ಸ್. ಹೋಗೋಣ ಬನ್ನಿ. ಓ ಇವತ್ತು ಸಂಡೇ ನೋಡಿ ಗಾಯ್ಸ್ ಎಷ್ಟು ರಶ್ ಇದೆ ಅಂತ ನೋಡ್ಬಿಟ್ಟು ನೀವೇ ನೋಡಿ. ಓ ಬಂದ್ಬಿಟ್ಟು ಗಾಯ್ಸ್ ಮೇಲಕ್ಕೆ ಇನ್ನೂ ಹೋಗ್ಬೇಕು. ಆಗ್ತಾ ಇಲ್ಲ ಗಾಯ್ಸ್, ಆಗ್ತಾ ಇಲ್ಲ. ಬೈಕಲ್ಲಿ ಬಂದ್ರೆ ಆಗೋದೇ ಇಲ್ಲ, ಮೇಲಕ್ಕಂತ ಕಷ್ಟಪಟ್ಟು ಹೋಗ್ಬೇಕು. ನೋಡಿದ್ರ ಸ್ಟಾಪಿಕ್ಕು ಹಂಸಗಳು ಗಾಯ್ಸ್, ಆಗ್ತಾ ಇಲ್ಲ, ಆಗ್ತಾನೆ ಇಲ್ಲ. ನಾವ್ ಇಳಿಯೋಣ ಬನ್ನಿ, ಅವ್ನ್ ಬರ್ತಾನೆ ಅಲ್ಲಿಗೆ. ಗಾಯ್ಸ್ ಹಿಂಗೇ ಹೋಗೋಣ ಬನ್ನಿ ಮೇಲಕ್ ನಡ್ಕೊಂಡು. ಬರ್ತಾ ಇದಾರೆ ನೋಡಿ. ಬನ್ನಿ ಗಾಯ್ಸ್ ಹೋಗೋಣ ಹಂಗೆ ನಡ್ಕೊಂಡು. ಆಗ್ತಾ ಇಲ್ಲ ಬಾಬಾ, ಹಂಸಗಳು ಹತ್ತಕ್ ಆಗ್ತಾನೆ ಇಲ್ಲ, ಯಾರ ಕೈಯಲ್ಲಿ ಆಗ್ತಾನೆ ಇಲ್ಲ ಗಾಯ್ಸ್ ನಿಜವಾಗ್ಲೂ. ಇಲ್ಲಿ ನೋಡಿ ಇಲ್ಲಿ ಎಷ್ಟು ಕಾರುಗಳಿದೆ ಗೊತ್ತಾ, ಆಗ್ತಾನೆ ಇಲ್ಲ. ಅಯ್ಯೋ ಗಾಯ್ಸ್ ನಿಜವಾಗ್ಲೂ ಯಾವ ಗಾಡಿನೂ ಹತ್ಸಕ್ ಆಗ್ತಾ ಇಲ್ಲ ನೋಡಿ ಇಲ್ಲಿ ಎಷ್ಟು ಕಷ್ಟ ಬಿದ್ದು ಪಾಪ ಬರ್ತಾ ಇದಾರೆ ಮೇಲಕ್ಕೆ. ಇಲ್ಲಿ ನೋಡಿ ಇಲ್ಲಿ ಆಗ್ತಾನೆ ಇಲ್ಲ, ಎಲ್ರು ನಡ್ಕೊಂಡು ಹೋಗ್ತಾ ಇದಾರೆ ಕಾರಿಂದ ಎಲ್ದು ಬಿಟ್ಟು. ನೋಡ್ತಾ ಇರ್ಬೋದು ನೀವೇ, ಅಲ್ಲಿ ಬರ್ತಾ ಇದಾರೆ ನೋಡಿ ನಮ್ಮವನು. ಗಾಯ್ಸ್ ಈಗ ತಾನೇ ಮೇಲಕ್ ಬಂದಿದೀವಿ. ಇಲ್ಲಿಂದ ವೆದರ್ ಅಂತೂ ಸೂಪರ್ ಆಗಿದೆ, ತೋರಿಸ್ತೀನಿ ಬನ್ನಿ ಗಾಯ್ಸ್. ನಿಜವಾಗ್ಲೂ ವೆದರ್ ಅಂತೂ ಸೂಪರ್ ಆಗಿದೆ, ಬನ್ನಿ ತೋರಿಸ್ತೀನಿ ಗಾಯ್ಸ್. ಹಂಗೆ ನೋಡಿ ತೋರಿಸ್ತೀನಿ ಇವಾಗ. ನೋಡಿ ಗಾಯ್ಸ್, ದೊಡ್ಡ ದೊಡ್ಡ ಬೆಟ್ಟಗಳು ಮಸ್ತಾಗಿದೆ ಗಾಯ್ಸ್.
ನೋಡ್ತಾ ಇದೀರಲ್ಲ ನೀವೇ, ಮೇಲಿಂದ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಕೆಳಗಡೆ ನೋಡಿ ಗಾಯ್ಸ್, ಇಲ್ಲಿ ಝೂಮ್ ಮಾಡ್ತಾ ಇದೆ ನೋಡಿ, ಹಂಗೆ ನೋಡಿದ್ರ ಗಾಯ್ಸ್. ಗಾಯ್ಸ್, ನೀವು ಕೂಡ ಏನಾದ್ರು ಬಾಯಿಕೊಂಡ ಗಂಗಮ್ಮ ದೇವಸ್ಥಾನಕ್ಕೆ ಬಂದಿದ್ರೆ ಕಾಮೆಂಟ್ ಮಾಡಿ ನೋಡೋಣ ಎಷ್ಟು ಜನ ಬಂದಿದ್ದೀರೋ ಅಂತ. ಸರಿ, ಹೋಗೋಣ ಬನ್ನಿ. ಈಗ ತಾನೇ ಮೇಲಕ್ಕೆ ಬಂದಿದೀವಿ. ಮೇಲೆ ರಶ್ ಮಾತ್ರ ಸಕ್ಕತ್ತಾಗಿದೆ ಗಾಯ್ಸ್ ಇವತ್ತು. ನೋಡಿ ತೋರಿಸ್ತೀನಿ. ಇದೇ ಎಂಟ್ರೆನ್ಸ್.
ఇది పడకుండా మనం మూసుకోవాలి.
ಬನ್ನಿ ಗಾಯ್ಸ್ ಹೋಗೋಣ. ಈ ರಶ್ ಅಲ್ಲಂತೂ ಅಪ್ಪ ಅದ್ ಹೆಂಗ್ ಹೋಗ್ತಾ ಏನೋ ಅವ್ರಿಗೆ ಗೊತ್ತಾಗ್ಬೇಕು. ಬನ್ನಿ ಹೋಗೋಣ ಗಾಯ್ಸ್. ರಶ್ ಮಾತ್ರ ನೋಡಿ ಹೆಂಗೈತೆ. ಹೋಗೋಣ ಬನ್ನಿ ಮೇಲಕ್ಕೆ, ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಸಿಕ್ಕಾಪಟ್ಟೆ ರಶ್ ಗಾಯ್ಸ್ ಇವತ್ತು. ಬನ್ನಿ ಹೋಗೋಣ. ನಮ್ಮೂರವ್ರು ನೋಡಿ ಇಲ್ಲಿ ಬರ್ತಾ ಇದಾರೆ. ನೋಡಿದ್ರಲ್ಲ ನಮ್ಮೂರವ್ರನ್ನ. ಬನ್ನಿ ಹಂಗೆ ಹೋಗೋಣ ಗಾಯ್ಸ್. ನಿಜವಾಗ್ಲೂ ಆಗ್ತಾ ಇಲ್ಲ. ಹೋಗೋಣ ಬನ್ನಿ ಮೆಲ್ಲಕ್ಕೆ. ನಮ್ ತಮ್ಮ ನೋಡಿ ಹೆಂಗತ್ತಾ ಇದ್ದಾನೆ. ಒಬ್ಬ ಇನ್ನೂ ಮೇಲಕ್ಕೆ ಹೋಗ್ಬೇಕು. ಅಲ್ಲಿದೆ ನೋಡಿ ದೇವಸ್ಥಾನ. ಹೋಗೋಣ ಬನ್ನಿ ಗಾಯ್ಸ್. ಇಲ್ಲಿವರೆಗೂ ಕ್ಯಾಮ್ರಾ ಒಳಗಡೆಗೆ ಅಲೋ ಇಲ್ಲ, ಇಲ್ಲೇ ಕೊಟ್ಬಿಟ್ಟು ಹೋಗ್ಬೇಕು ಮೊಬೈಲು. ಮತ್ತೆ ಸಿಗ್ತೀನಿ ಗಾಯ್ಸ್. ಈಗ ತಾನೇ ದರ್ಶನ ಮಾಡ್ಕೊಂಡು ಈಚೆ ಕಡೆ ಬಂದಿದ್ದೀವಿ. ಯಾವಾಗಲೇ ಫೋನ್ ಬಿಟ್ಟಿಲ್ಲ, ಅದಕ್ಕೆ ಯಾವ್ದು ವಿಡಿಯೋ ಮಾಡೋಕ್ಕಾಗಿಲ್ಲ. ಈಗ ತಾನೇ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ನುಗ್ಬಿಟ್ಟು ಊಟ ಮಾಡ್ಕೊಂಡು ಹೋಗೋಣ ಬನ್ನಿ ಗಾಯ್ಸ್. ಕುರಿಗಳು ಎಲ್ಲ ಕಟಿಂಗ್ ಮಾಡಿ ಎತ್ಕೊ ಬರ್ತಾರಲ್ಲ, ಬನ್ನಿ ತೋರಿಸ್ತೀನಿ. ಇದೆಲ್ಲ ರಕ್ತ ನೋಡಿ ಗಾಯ್ಸ್. ಅಲ್ಲಿ ನೋಡಿ ಮೇಲ್ಗಡೆ ಮಾಡ್ತಾ ಇದಾರೆ ನೋಡಿ ಕಟಿಂಗ್. ಬನ್ನಿ ನೋಡೋಣ ಹೋಗ್ಬಿಟ್ಟು, ಹಿಂಗೆ ಹೋಗೋಣ ಬನ್ನಿ ಗೈಸ್. ಕುರಿಗಳು ಕೋಳಿಗಳೆಲ್ಲ ಕಟಾಕ್ ಮಾಡ್ತಾರಲ್ಲ, ಬನ್ನಿ ತೋರಿಸ್ತೀನಿ. ಇಲ್ಲೇ ಮಾಡೋದು ಅದು.
ರಸ್ತೆ ನೋಡಿ ಗಾಯ್ಸ್ ಇಲ್ಲಿ. ಇದೆಲ್ಲ ರಸ್ತೆ ಗಾಯ್ಸ್. ನಮ್ಮವರೆಲ್ಲ ಬರ್ತಾ ಇದ್ರು ನೋಡಿ, ಅಲ್ಲಿದ್ದಾರೆ ನೋಡಿ ನಿಂತ್ಕೊಂಡು. ಅಲ್ಲಿಂದ ಬರ್ತಾ ಇದಾರೆ ನೋಡಿ. ನಮ್ಮ ಅಣ್ಣವರೆಲ್ಲ ಇದಾರೆ ನೋಡಿ ಅಲ್ಲೇ.
ಊಟ ಮಾತ್ರ ಸಖತ್ತಾಗಿತ್ತು. ನಾವು ತಿನ್ಕೊಂಡು ಬೈಕೊಂಡಲ್ಲಿ ಮಾಡಿದ್ರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ.
ಗಾಯ್ಸ್, ಈಗ ತಾನೇ ಬಾಯ್ಕೊಂಡ ಗಂಗಮ್ಮ ದೇವಸ್ಥಾನ ಊಟ ಎಲ್ಲ ತಿನ್ಬಿಟ್ಟು ಬರ್ತಾ ಇದೀವಿ. ಇನ್ನ ಹೋಗ್ಬೇಕು, ಹೋಗ್ತಾ ಇದೀವಿ. ಮಳೆ ಸ್ಟಾರ್ಟ್ ಆಗಿತ್ತು. ನೋಡೋಣ ಯಾವಾಗ ಆಗತ್ತೆ ಅಂತ. ಗಾಯ್ಸ್, ಇವಾಗ ಕರ್ನಾಟಕಕ್ಕೆ ಎಂಟ್ರಿ, ಸುಸ್ವಾಗತ. ನೋಡಿದ್ರಲ್ಲ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಕೂಡ ಮಾಡಿ.